ಜುಲೈ 14ರಂದು 13ನೇ ವರ್ಷಾಚರಣೆಗೈಯುತ್ತಿರುವ ಅಬ್ಬಕ್ಕ ಟಿವಿಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ. ಉಳ್ಳಾಲ, Mangalore, ಕಾಸರಗೋಡು ಬಳಿಕ Karkala ತಾಲೂಕಿಗೆ ಪಾದಾರ್ಪಣೆ ಮಾಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
Abbakka TV ಅನ್ನುವ ಹೆಸರಿನಲ್ಲಿ ಚಾನಲನ್ನು ದೇರಳಕಟ್ಟೆಯಲ್ಲಿ ನಡೆಸ್ತಾ ಇದ್ದಾರೆ. ಇದರ ಪರವಾಗಿ ಉತ್ತಮ ರೀತಿಯಲ್ಲಿ ಈ ಚಾನಲ್ ನಾನು ಕಳೆದ 3 ವರ್ಷದಿಂದ ನೋಡ್ತಾ ಇದ್ದೇನೆ, ಚೆನ್ನಾಗಿ ನಡೀತಾ ಇದೆ. ಆದರೆ ಇವತ್ತು ಅಬ್ಬಕ್ಕ ದೇವಿಯ ಸ್ಮರಣೆ ಮಾಡಲಿಕ್ಕೆ 500 ವರ್ಷ ಆಯಿತು. 500 ವರ್ಷದ ಆಚರಣೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಬೇರೆ ಅತಿಥಿಗಳೆಲ್ಲ ಕರೆದು ಭಾಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ Abbakka TV ಪ್ರಾರಂಭ ಆಗಿ 13 ವರ್ಷ ಆಯಿತು. 13 ವರ್ಷದಲ್ಲಿ ಕೂಡ ನಿರಂತರವಾಗಿ ಬೇರೆ ಎಲ್ಲ ವೈವಿಧ್ಯತೆಗಳನ್ನು ಅದನ್ನು ಅವರು ಮಾಡ್ತಾರೆ. ಅದರ ಜೊತೆಗೆ ಅಬ್ಬಕ್ಕನಿಗೆ ವಿಶೇಷವಾದ ಮಾನ್ಯತೆ ಕೊಟ್ಟು ಅಬ್ಬಕ್ಕನ ಹೆಸರಿನಲ್ಲಿ ಮಾಡಿರೋದ್ರಿಂದ ಅಬ್ಬಕ್ಕನ ಹೆಸರು ಎಲ್ಲರ ಬಾಯಲ್ಲಿ ಬರುವಂತಾಗಿದೆ, ಅಬ್ಬಕ್ಕ ಅಬ್ಬಕ್ಕ ಅಂತೇಳಿ. ಹಾಗಾಗಿ ಆಕೆಯ ತ್ಯಾಗ, ಆಕೆಯ ಕೊಡುಗೆ ಸಮಾಜಕ್ಕೆ ಬಹಳ ಇದೆ. ಅದು ಅವಳ ಹೆಸರು ನಡೆಯುವಂಥ ಈ ಚಾನಲ್ ತುಂಬ ಯಶಸ್ವಿಯಾಗಿ ಈಗ ಎಲ್ಲ 3-4 ಜಿಲ್ಲೆಗಳಿದೆ. ಈಗ Karkala ತಾಲೂಕಿಗೆ ಕೂಡ ಇದನ್ನು ವಿಸ್ತರಣೆ ಮಾಡ್ತಾ ಇದ್ದಾರೆ. ಅದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸ್ತೇನೆ. ಇದರ ಜೊತೆಗೆ ಅಬ್ಬಕ್ಕನ ಸ್ಮರಣೆ ಸದಾ ಇರಲಿ. ಅವಳ ತ್ಯಾಗ ಮತ್ತು ಅವಳ ಸಾಹಸದ ಪ್ರಜ್ಞೆ ನಮ್ಮ ಎಲ್ಲ ತುಳುವರನ್ನು ಎಚ್ಚರಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ.